ಎಲ್ರಿಗೂ ನಮಸ್ಕಾರ. ಮನೆಯಲ್ಲಿ ಆರೋಗ್ಯದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಗ್ರಹ ಬಾಧೆ ಈ ಥರ ಸಮಸ್ಯೆಗಳು ಉದ್ಭವ ಆಗಿರುತ್ತೆ. ಆವಾಗ ನಮಗೆ ಹೇಳಿರ್ತಾರೆ, ನವಗ್ರಹ ಶಾಂತಿ ಮಾಡಿಸಿದ್ರೆ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ ಅಂತ. ಎಷ್ಟೋ ಜನಕ್ಕೆ ನವಗ್ರಹ ಶಾಂತಿ ಮಾಡಿಸ್ಲಿಕ್ಕೆ ಆಗ್ತಾ ಇರಲ್ಲ. ಹಾಗಾಗಿ ನಮಗೆ ನವಗ್ರಹ ಶಾಂತಿ ಮಾಡ್ಸೋಕ್ಕಾಗ್ತಿಲ್ಲ, ಅದ್ರ ಬದಲು ಯಾವುದಾದ್ರೂ ಒಂದು ಪರಿಹಾರ ಇದೆಯಾ ಅಂತ ಕೇಳೋದಾದರೆ ಖಂಡಿತ ಇದೆ. ಮನೆಯಲ್ಲಿಯೇ ಒಂದು ಪರಿಹಾರ, ನವಗ್ರಹ ಶಾಂತಿ ಮಾಡಿಸೋ ಬದಲು ನವಗ್ರಹ ಯಂತ್ರ ಇಡೋದ್ರಿಂದನೂ ಕೂಡ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ನಕಾರಾತ್ಮಕ ಶಕ್ತಿಗಳು ಹೊರಗಡೆ ಹೋಗ್ತವೆ, ಶಾಂತಿಯು ಮನೆಯಲ್ಲಿ ನೆಲೆಸುತ್ತೆ. ಯಾವ ಥರ ಇದು ಯಂತ್ರ ಅಂತ ಹೇಳೋದಾದರೆ ನೋಡಿ, ಈ ಒಂದು ಯಂತ್ರ ನಿಮಗೆ ಕಾಣ್ತಾ ಇದೆ ಅಂತ ಅನ್ಕೊಂತೀನಿ. ಈ ಒಂದು ಯಂತ್ರ ನಿಮಗೆ ಈ ಯಂತ್ರ ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನಾನು ಫೋಟೋ ತೆಗ್ದು ಈ ಯಂತ್ರ ಹಾಕ್ತೀವಿ. ಈ ಯಂತ್ರನ ಬೆಳ್ಳಿ ತಗಡು ಅಥವಾ ತಾಮ್ರದ ತಗಡು, ಕಂಚಿನ ತಗಡಲ್ಲಿ ಬರ್ದು ದೇವ್ರ ಮನೇಲಿಟ್ಟು ಪ್ರತಿದಿನ ದೀಪ ಹಚ್ಚಿ ಅದಕ್ಕೂ ಪೂಜೆ ಮಾಡೋದ್ರಿಂದ ನಮಗೆ ನವಗ್ರಹ ಶಾಂತಿ ಸಿಗುತ್ತೆ ಮನೆಯಲ್ಲಿ. ಹಾಗಾಗಿ ಆ ಬೆಳ್ಳಿ ತಗಡುನೂ ಇಲ್ಲ, ತಾಮ್ರದ ತಗಡು ಕೂಡ ನಮ್ಗೆ ತರಲಿಕ್ಕಾಗಲಿಲ್ಲ ಅಂದರೆ ಒಂದು ಬಿಳಿ ಶೀಟು, ವೈಟ್ ಹಾಳೆ ತಗೊಂಡು ಈ ಒಂದು ಯಂತ್ರವನ್ನು ಬರೆಯಿರಿ. ಯಂತ್ರ ಬರೀಬೇಕಾದ್ರೆ 3 × 3 ಲೈನ್ಸ್ ಹಾಕೊಬೇಕಾಗುತ್ತೆ. ಯಾಕೆಂದರೆ ಈ ಥರ ನಿಮ್ಗೆ ಕಾಣಿಸ್ತಾ ಇದೆ ಅಂತೀನಿ, ಈ ಥರ ಒಂದು 3 ಲೈನನ್ನು ಹಾಕ್ಕೊಳ್ಬೇಕಾಗುತ್ತೆ. 3 ಲೈನ್ ಹಾಕ್ಕೊಂಡು ಅದರಲ್ಲಿ ಮೇಲೆ ಓಂ ನವಗ್ರಹ ಯಂತ್ರ ಅಂತ ಬರಿಬೇಕಾಗುತ್ತೆ. ಬರೆದ್ಬಿಟ್ಟು ಈ ಒಂದು ಮೇಲೆ 3 ಬಾಕ್ಸು, ಈ ಥರ ಒಂದು 3 ಬಾಕ್ಸು ಹಾಕ್ಕೊಂಡು ಇದರಲ್ಲಿ ಫಸ್ಟ್ನೇ ಲೈನಲ್ಲಿ ನಾನು ಬಾಯಲ್ಲಿ ಹೇಳ್ತಾ ಬರ್ತೀನಿ. 4 9 2 3 5 7 8 1 6. ಈ ಥರ ಕುಡಿದ್ರು 15 ಬರಬೇಕು, ಈ ಥರ ಕುಡಿದ್ರು 15 ಬರಬೇಕು, ಈ ಥರ ಕುಡಿದ್ರು 15 ಬರಬೇಕು. ಇದು ನವಗ್ರಹ ಯಂತ್ರ ಆಗಿರುತ್ತೆ. ಈ ಯಂತ್ರವನ್ನು ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಟ್ಟು ಪ್ರತಿದಿನ ಅದಕ್ಕೆ ಮನೆಯಲ್ಲೇ ದೀಪ ಹಚ್ಚಿ ಅದಕ್ಕೂ ಕೂಡ ಗಂಧದ ಕಡ್ಡಿಯಿಂದ ಅದಕ್ಕೆ ಬೆಳಗಿ ಪೂಜೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಹೊರಗಡೆ ಹೋಗಿ ನಿಮಗೆ ಆರೋಗ್ಯ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತದೆ. ನಾನು ಈ ಒಂದು ಫೋಟೋನ ತೆಗೆದ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ. ಆ ಥರ ಒಂದು ಯಂತ್ರನ ದೇವ್ರ ಮನೇಲಿ ಇಡಿ, ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.